ಎಲ್ಲರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಆರ್ ಆರ್ ಬಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ನಾನು ಬೆಳಗ್ಗೆನೇ ಒಂದು ಪೋಸ್ಟ್ ಮಾಡಿದ್ದೆ, ಮಧ್ಯಾಹ್ನ ಮೂರು ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ. ಎಲ್ಲ ಒಂದು ಇಪ್ಪತ್ತೊಂದು ಆರ್ ಆರ್ ಬಿಸಲ್ಲೂ ಕೂಡ ರಿಸಲ್ಟನ್ನು ಒನ್ ಬೈ ಒನ್ ರಿಲೀಸ್ ಮಾಡಿದ್ದಾರೆ. ಇವಾಗ ಸರ್ವರ್ ತುಂಬ ಬ್ಯುಸಿ ಇದೆ. ಈ ಪರೀಕ್ಷೆಯ ಬಗ್ಗೆ ಒಂದಿಷ್ಟು ಮಾಹಿತಿ ಮತ್ತು ಕಟ್ ಆಫ್ ಬಗ್ಗೆ ನಾವಿವಾಗ ತಿಳ್ಕೊಳ್ಳೋಣ. R R B B N C dot G O dot in. ಮೊಟ್ಟ ಮೊದಲನೇದಾಗಿ ನಿಮಗೆ ರಿಸಲ್ಟ್ ಬಂದಿರೋದು ನೀವು ತೆಗೆದಿರೋ ರಾ ಮಾರ್ಕ್ಸ್ ಮೇಲೆಲ್ಲ, ನಾರ್ಮಲೈಸ್ ಅಂಕಗಳ ಮೇಲೆ. ಅದರಿಂದ ಯಾರ್ಯಾರು ಎಷ್ಟೆಷ್ಟು ಕಟ್ ಆಫ್ ಇದ್ದರೆ ಅವರು ಸೆಲೆಕ್ಟ್ ಆಗಿರ್ತಾರೆ ಅನ್ನೋದನ್ನು ನಾವು ಚೆಕ್ ಮಾಡ್ಬೋದು. ಈ ಕಡೆ ಸೈಡಲ್ಲಿ ನಿಮಗೆ ಕಾಣ್ತಾ ಇದೆ C N zero two to view short listed candidates for P T phys physical ಟೆಸ್ಟ್ಗೆ ಆಯ್ಕೆ ಆಗಿರೋರು ಯಾರ್ಯಾರು ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿದ್ದಾರೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಅದಾದಮೇಲೆ seventh P C level one posts list of candidates qualified for physical efficiency test select ಆಗಿರೋರು ಯಾರ್ಯಾರು ಅಂತ to view notice on result ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದು, ನಿಮ್ಗೆ ಅದರ ಅವಶ್ಯಕತೆ ಇಲ್ಲ. To view normalise score, normalise score ಎಷ್ಟಾಗಿದೆ ಅನ್ನೋದನ್ನು ನೀವು ಚೆಕ್ ಮಾಡೋದಕ್ಕೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸದ್ಯಕ್ಕೆ ಇದ್ರ ಸರ್ವರ್ ಬ್ಯುಸಿ ಇದೆ, ಒಂದು ಡೇಟನ್ನು ಕೊಟ್ಟಿದ್ದಾರೆ, ಆ ಡೇಟ್ ತನಕ ನೀವು ಈ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. To view the cut off cut off ಎಷ್ಟು ಅಂತ ತಿಳ್ಕೊಳ್ಳೋದಕ್ಕೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸದ್ಯಕ್ಕೆ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ. ನಾರ್ಮಲೈಸ್ ಮಾರ್ಕ್ಸ್ಗಳ ಎಷ್ಟೆಷ್ಟು ಕಟ್ ಆಫ್ಗೆ ಆಯ್ಕೆಯಾಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. Level one posts for seven C P C pay matrix C N zero two normalise cut offs ಎಷ್ಟು ಬೇಕು ಅಂದರೆ ಅನ್ರಿಸರ್ವ್ ಅವ್ರಿಗೆ ಕಮ್ಯುನಿಟಿಯಲ್ಲಿ ಅರವತ್ತೆರಡು ಅರವತ್ತೆರಡು ಈ ಸಮಥಿಂಗ್ ಮುಂದೆ ಇದೆ, ಇದನ್ನು ನೀವು ನೋಡ್ಕೋಬೋದು. ಒ ಬಿ ಸಿ ಅವರು ಐವತ್ತಾರು ಪಾಯಿಂಟ್ ಆರು ಸೊನ್ನೆ, ಎಸ್ ಸಿ ಅವರು ನಲವತ್ತೊಂಬತ್ತು ಪಾಯಿಂಟ್ ಆರು ಐದು ಮತ್ತು ಎಸ್ ಟಿ ಅವರು ನಲವತ್ತೆಂಟು ಪಾಯಿಂಟ್ ಏಳು ಎಂಟು. ಇನ್ನು ಎಕ್ಸ್ ಸರ್ವಿಸ್ ಮ್ಯಾನ್ಸ್ ಮತ್ತು C C A C in railways ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಬಟ್ ಇದು ಮೇಲ್ಗಡೆ ರೋ ಅಲ್ಲಿ ನಿಮಗೇನು ಕಾಣ್ತಾ ಇದೆ, ಇದು ನಾರ್ಮಲೈಸ್ ಕಟ್ ಆಫ್. ಇದ್ರ ಮೇಲೆ ನಿಮ್ಗೆ ಅಂಕಗಳಿದ್ರೆ ನಿಮ್ಮ ಹೆಸರು ಲಿಸ್ಟಲ್ಲಿ ಇರುತ್ತೆ, ಒಂದು ಸಲ ನೀವು ಚೆಕ್ ಮಾಡ್ಕೋಬೋದು. ನಂತರ ನೀವು ಇಲ್ಲಿ click here to to view notice on result ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೀವು ಕೆಳಗಡೆ ಬರ್ಬೋದು. ನೀವು ಇಲ್ಲಿ ಚೆಕ್ ಮಾಡ್ಬೋದು ಅವರು ಏನು ರಿಸಲ್ಟ್ಸನ್ನು ಕೊಟ್ಟಿದ್ದಾರೆ. ಪರೀಕ್ಷೆ ಯಾವಾಗಿಂದ ನಡೀತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಹದಿನೇಳರಿಂದ ಡಿಸೆಂಬರ್ ಹದಿನೇಳರ ತನಕ ಎಕ್ಸಾಮಿನೇಷನ್ ನಡೆದಿತ್ತು. ಇಲ್ಲಿ norm candidates can also view their normalised marks and short listing status of P E T. ನೀವು ನಾರ್ಮಲೈಸ್ ಮಾರ್ಕ್ಗಳು ನಿಮ್ಮ ನಿಮ್ಮ ಅಂಕಗಳೆಷ್ಟು ಅಥವಾ ನೀವು ಮುಂದಿನ ಹಂತಕ್ಕೆ ಸೆಲೆಕ್ಟ್ ಆಗಿದ್ರೆ ಎರಡನ್ನೂ ಕೂಡ ನೀವು ಹದಿನೈದು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರ ತನಕ ಈ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಹೋದ ಸಲ ಭಾಳಷ್ಟು ಜನ ಆನ್ಸರ್ ಕೀಸನ್ನ ಬಿಟ್ಟಾಗ ತುಂಬ ಜನ ಗೊತ್ತಾಗದೆ ಒಂದು ತಿಂಗಳಾದ ಮೇಲೆ ಒಂದು ಕಮೆಂಟ್ ಮಾಡಿದ್ರಿ. ಆದ್ದರಿಂದ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾರ್ಯಾರು ರಿಸಲ್ಟ್ಗೋಸ್ಕರ ಕಾಯ್ತಿದ್ರು ಅವ್ರಿಗೆ ಗೊತ್ತಾಗಲಿ. ಎರಡು ಮೂರು ಸಲ ಡೇಟ್ ಎಕ್ಸ್ ಎಕ್ಸ್ಟೆಂಡ್ ಆಗಿರೋದ್ರಿಂದ ಭಾಳಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ. ಹದಿನೈದು ಮಾರ್ಚ್ ತನಕ ಮಾತ್ರ ವೆಬ್ಸೈಟಲ್ಲಿ ನಿಮ್ಮ ಆನ್ಸರ್ ಶೀಟ್, ನಾರ್ಮಲೈಸ್ ಮಾರ್ಕ್ಸ್ ಮತ್ತು ಪಿ ಇ ಟಿಗೆ ಸೆಲೆಕ್ಟ್ ಆಗಿರೋರು ಯಾರು ಅನ್ನೋದ್ರ ಮಾಹಿತಿ ಇರುತ್ತೆ. ಅದಾದಮೇಲೆ ವೆಬ್ಸೈಟಿಂದ ಇದನ್ನು ತೆಗೆದುಹಾಕಲಾಗುತ್ತೆ. ಸೊ ಇನ್ನುಳಿದಂತೆ ಆರ್ ಆರ್ ಬಿಯ ವೆಬ್ಸೈಟ್ಗಳು ನಿಮಗೆ ಗೊತ್ತಿದೆ. ನೀವು ಯಾವ ಝೋನಲ್ಲಿ ಅಪ್ಲೈ ಮಾಡಿದರೆ ಆ ಝೋನ್ನ ಅಫಿಷಿಯಲ್ ಲಿಂಕ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೀವು ಬಳಸ್ಕೋಬೋದು.
ಇನ್ನು ಮುಂದಿನ ಹಂತಕ್ಕೆ ಆಯ್ಕೆಯಾದಂಥವ್ರನ್ನ ಮಾರ್ಚ್ ಮೂರನೇ ಅಥವಾ ನಾಲ್ಕನೇ ವಾರ ಪಿ ಇ ಟಿ ಎಕ್ಸಾಮಿನೇಷನ್ಗೆ ಕರೆಯಲಾಗುತ್ತೆ. ಅದಕ್ಕೂ ಮುಂಚೆ ಈ ಕಾಲ್ ಲೆಟರ್ ಬಗ್ಗೆ ನಾವು ಕೂಡ ಅಧಿಕೃತ ಒಂದು ವೆಬ್ಸೈಟಲ್ಲಿ ಮಾಹಿತಿ ನೀಡಲಾಗುತ್ತೆ. ಅದು ಬಂದಾಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಚಾನಲ್ ಜೊತೆ ಟಚಲ್ಲಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ನೀವು ಇಲ್ಲಿ ಮಧ್ಯದಲ್ಲಿ ಕಾಣ್ತಾ ಇದೆ ಟು ಸ್ಕೋ ಸ್ಕೋರನ್ನು ನೀವು ಚೆಕ್ ಮಾಡೋದಕ್ಕೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈಗ ಟೂ ಮೆನಿ ಯೂಸರ್ಸ್ ಇರೋದ್ರಿಂದ ಭಾಳಷ್ಟು ಜನ ರಿಸಲ್ಟ್ಸನ್ನು ನೋಡೋದಕ್ಕೆ ಟ್ರಾಫಿಕ್ ಹೆಚ್ಚಾಗಿರೋದ್ರಿಂದ ಸದ್ಯಕ್ಕೆ ಅದು ಓಪನ್ ಆಗ್ತಾ ಇಲ್ಲ. ಬಟ್ ಫಿಫ್ಟೀನ್ತ್ವರೆಗೆ ನಿಮಗೆ ಟೈಮ್ ಇದೆ. ಇವತ್ತು ನಾಳೆ ಒಳಗಡೆ ಟ್ರಾಫಿಕ್ ಕಡಿಮೆ ಆಗುತ್ತೆ, ಆಮೇಲೆ ನೀವು ಸಂಪೂರ್ಣವಾಗಿ ರಿಸಲ್ಟ್ಸನ್ನು ನೋಡ್ಬೋದು. ನೋಡಿ, too many users are connected ಅಂತ ಇದೆ. ಕೆಲವು ನಿಮಿಷಗಳ ನಂತರ ಪ್ರಯತ್ನಿಸಿ ಅಂತ ಹೇಳ್ತಾ ಇದೆ. ಸೊ ಯಾರ್ಯಾರು ಎಕ್ಸಾಮಿನೇಷನ್ ಬರೆದಿದ್ದಾರೆ ನಿಮ್ಮ ಅಂಕಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾರ್ಯಾರು ಸೆಲೆಕ್ಟ್ ಆಗಿದ್ರೆ ಮುಂದಿನ ಹಂತಕ್ಕೆ ಅವರೆಲ್ಲ ದಯವಿಟ್ಟು ಕಾಮೆಂಟ್ ಮಾಡಿ ನಿಮ್ಮ ಅಂಕಗಳೆಷ್ಟು ಅಂತ ತಿಳಿಸಿ.